ಫ್ರೀಯಾಗಿ ಕೊಡ್ತಾ ಇದ್ದಾರೆ, ನೀರು ಫ್ರೀಯಾಗಿ ಕೊಡ್ತಿದ್ದಾರೆ, ಓಡೋಗ್ತೀವಿ. ಉಪ್ಪು ಓಡೋಗೋ ಜನ ಇದ್ದಾರೆ ಪ್ರಪಂಚದಲ್ಲಿ. ಅಷ್ಟೊಂದು ಹೋಗಿ ತುಳಿದಾಡಿ ಪ್ರಾಣವನ್ನು ಕೊಡುವಂಥದ್ದು ಏನೈತೆ ಅದರೊಳಗೆ? ಆ ನಿಮ್ಮ ಸಂಸ್ಥೆ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, government ನೀನು ಸರಿ ಇಲ್ಲ ಫಸ್ಟು. ಎಲ್ಲೋ ಮೂಲೆಯಲ್ಲಿ ಏನೋ ಆದರೆ ಯಾರು ಜವಾಬ್ದಾರಿ? ನಮ್ಮ ಜೀವ, ನಮ್ಮ ಮರ್ಯಾದೆ, ನಮ್ಮ ಜೀವನ ನಾವು ಜವಾಬ್ದಾರಿ. ಅದೆಂಥದ್ರಲ್ಲಿ ಧರ್ಮ ನೋಡ್ಬಿಟ್ಟು ಕೇಳ್ಬಿಟ್ಟು ಹೊಡಗಿ ಅಂತದ್ದು ಎಲ್ಲಿ ಯಾವ ಗ್ರಂಥದಲ್ಲೂ ಬರೆದಿಲ್ಲ ಕಂಡ್ರೆ ಅದು. ನೋಡಿ, ಮೊನ್ನೆ ತುಳಿದಾಟ ಯಾತಕ್ಕೆ ಹೋಗಬೇಕು ಅಲ್ಲಿ ತುಳಿದಾಟ ಟಿವಿನಲ್ಲೇ ಕಾಣಬೇಕಾದ್ರೆ ತುಳಿದಾಟ ಯಾಕೆ? ಒಬ್ಬ ಕ್ರಿಕೆಟ್ ಪ್ಲೇಯರು ನಮ್ಮ ಹತ್ರ ನೋಡೋಕ್ಕಾಗತ್ತೆ? ಸಾಧ್ಯವೇ ಇಲ್ಲ. ಜನವೋ ಜನ ಅಷ್ಟೊಂದು ಹೋಗಿ ತುಳಿದಾಡಿ ಪ್ರಾಣವನ್ನು ಕೊಡುವಂಥದ್ದು ಏನೈತೆ ಅದರೊಳಗೆ? ನಾವಿವತ್ತು ಇನ್ನೊಬ್ಬರನ್ನ ಬೈಬೋದು, ಆ ನಿಮ್ಮ ಸಂಸ್ಥೆ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, government ನೀನು ಸರಿ ಇಲ್ಲ ಫಸ್ಟು. ಇಲ್ಲೂ ಕೂಡ ಒಂದು 40 ಜನ ಇದ್ದರೆ swamiji ಪ್ರಸಾದ ಕೊಡ್ತಾ ಇದ್ದಾರೆ, 40 ಜನ ಒಬ್ಬರ ಮೇಲೆ ಒಬ್ಬರು ಬಿದ್ಕೋತಾರೆ. ಆ ಡಿಸಿಪ್ಲಿನ್ ನಾವು ಇಲ್ಲಿ ಹೇಳ್ಕೊಡ್ತಾ ಇರ್ತೀವಿ. ಅದು ಮಾಡ್ಕೊಡೋದು ಎಲ್ಲರಿಗೂ ಸಿಕ್ಕತ್ತೆ. ಆಕಾಶ ನೋಡೋಕ್ಕೆ ನೂಕು ನುಗ್ಗಲೆ ಅದಕ್ಕೆ ಎಲ್ಲಿ ಬೇಕಾದ್ರೂ ನಿಂತ್ಕೋಬೋದು, ಕಾಣಿಸುತ್ತೆ ಆಕಾಶ. ಹಾಗೆ ಟಿವಿಗಳಲ್ಲಿ ನೀವು ಹಾಕ್ತಿರಲ್ಲ, ಬೇಕಾದಷ್ಟು ಟಿವಿಗಳಲ್ಲಿ ಬರುತ್ತಲ್ಲ, ಟಿವಿಲಿ ಇನ್ನೂ ಹತ್ರ ನೋಡ್ಬೋದು ಅವ್ರ ಮುಖ, ಅವ್ರು ಯಾವ ಬಣ್ಣ ಬಟ್ಟೆ ಹಾಕ್ಕೊಂಡ್ರೆ ಅದು ನೋಡ್ಬೋದು. ಇಲ್ಲಿ ಹೋಗಿ ನೋಡೋಕ್ಕಾಗತ್ತೆ? ಸ್ಟೇಡಿಯಮಲ್ಲಿ ಹೋಗಿ ನೋಡೋಕ್ಕಾಗತ್ತಾ? ವಿಧಾನಸೌಧ ಮೆಟ್ಲ ಹತ್ರ ಹೋಗಿ ನೋಡೋಕ್ಕಾಗತ್ತಾ? ಸುಮ್ಮನೆ ನಾವು government ಬೈಬೇಕು, ಬೈತೀವಿ ನಾವು, ತಪ್ಪಲ್ವಾ? ಅವರು ಎಷ್ಟೊಂದು ಮಾಡ್ತಾರೆ. ಆಕಾಶಕ್ಕೆ ನೀವು ಚಪ್ರ ಹಾಕೋಕ್ಕಾಗತ್ತೇನ್ರಿ? ಇಲ್ಲ, ಸಾಧ್ಯವೇ ಇಲ್ಲ. ಎಲ್ಲೋ ಮೂಲೆಯಲ್ಲಿ ಏನೋ ಒಂದು ಆಗ್ಬಿಡುತ್ತೆ, ಬೈದ್ಬಿಡೋದು. ಅಲ್ಲಿರೋ MLAನ ಬೈದ್ಬಿಡೋದು, ಇಲ್ಲಿರೋ ಸರ್ಕಾರನ ಬೈದ್ಬಿಡೋದು. ಎಲ್ಲೋ ಮೂಲೆಯಲ್ಲಿ ಏನೋ ಆದರೆ ಯಾರು ಜವಾಬ್ದಾರಿ? ನಮ್ಮ ಜೀವ, ನಮ್ಮ ಮರ್ಯಾದೆ, ನಾವೇ ನಮ್ಮ ಜೀವನ ನಾವು ಜವಾಬ್ದಾರಿ. ಯಾರ ಮೇಲೆ ಹಾಕ್ಬಿಡೋದ? ಅವ್ರ ಜವಾಬ್ದಾರಿ. ಎಷ್ಟು ಕಡೆ ಅಂತ ಪೊಲೀಸ್ ಇಡೋಕ್ಕಾಗತ್ತೆ, ಎಷ್ಟು ಕಡೆ ಅಂತ ನೋಡ್ಕೊಳ್ಳೋಕ್ಕಾಗತ್ತೆ, ದೀಪ ಇಡೋಕ್ಕಾಗತ್ತೆ? ಯೋಚನೆ ಮಾಡಿ ನೀವು. ರಾಮ ರಾಜ್ಯಕ್ಕೆ ಬಂದ ಕೂಡಲೇ ರಾಮರಾಜ್ಯದಲ್ಲೂ ಕೂಡ ಬೇಕಾದಷ್ಟು ನಡೀತು, ಬೇಕಾದಷ್ಟು ತಳತಳಕೆಗಳೆಲ್ಲ ನಡೀತು. ಯಾಕಾಗಲ್ಲ? ಜನಗಳೆಲ್ಲಿದ್ದಾರೋ, ಜಂಗುಳಿ ಜನಜಾತ್ರೆ ಅಂತ ಹೇಳ್ತೀವಿ, ಜನಮರುಳು ಗೊತ್ತಾಗಲ್ಲ. ಯಾವುದೋ ಒಂದು ಸ್ವಲ್ಪ ಸುಳ್ಳು ಸುದ್ದಿ ಹೇಳ್ಬಿಟ್ರೆ ಸಾಕು, ಅಲ್ಲಿ ಓಡೋಗ್ತೀವಿ. ಅಲ್ಲೇನೋ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ನೀರು ಫ್ರೀಯಾಗಿ ಕೊಡ್ತಿದ್ದಾರೆ, ಓಡೋಗ್ತೀವಿ. ಅಲ್ಲಿ ಉಪ್ಪು ಫ್ರೀಯಾಗಿ ಸಿಕ್ಕಿದೆ, ಉಪ್ಪು ಓಡೋಗು ಜನ ಇದ್ದಾರೆ ಪ್ರಪಂಚದಲ್ಲಿ. ಉಪ್ಪು ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂದ್ರೆ ಓಡಿ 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 ಓಡಿ, ಬೀಳು ಬಿದ್ದು, ನಾನು ಮುಂಚೆ, ನಾನು ನಂಗೆ ಬೇಕು, ನಂಗೆ ಆ ಮೂಟೆ ಬೇಕು. ಜನಗಳಲ್ಲಿ ಪರಿವರ್ತನೆ ಹೊಂದಬೇಕು, ಗೌರ್ಮೆಂಟ್ನಲ್ಲ. ಅವರು ಎಷ್ಟು ಅಂತ ಮಾಡ್ತಾರೆ. swamiji ಎಲ್ಲ ಕಡೆ ಬಿಸಿಲು ಎಷ್ಟು ಅಂತ ನಾನು ಚಪ್ರ ಹಾಕ್ಸಲಿ ಕಡಕತ್ತಾಯ್ತಲ್ಲ, ಏನೋ ನನ್ನ ಕೈಲಾದ ನೀವೆಲ್ಲ ಅವನು ಅವರೆಲ್ಲ ಹಸ್ಕೊಂಡಿದ್ದಾರೆ, ಬೀದಿ ಬೀದಿಗೆ ಹೋಗಿಡೋಕ್ಕಾಗತ್ತ ಊಟ? ಅದೇ ಕಾಶ್ಮೀರದಲ್ಲಿ ಹೊಡೆದಾಕೋದು ಅದೆಂಥದ್ರಲ್ಲಿ ಧರ್ಮ ನೋಡ್ಬಿಟ್ಟು ಕೇಳ್ಬಿಟ್ಟು ಹೊಡಗಿ ಅಂತದ್ದು ಎಲ್ಲಿ ಯಾವ ಗ್ರಂಥದಲ್ಲೂ ಬರೆದಿಲ್ಲ ಕಂಡ್ರೆ ಅದು.
ಹೊಡೆದ್ಬಿಟ್ರೆ ಮೋಕ್ಷಕ್ಕೆ ಹೋಗ್ತೀವಿ ಅಂತ ಇವರಿವರೇ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದು. ಮನುಷ್ಯ ತನ್ನಾಗೆ ತಾನೇ ಮನುಷ್ಯರು, ಅವನ ತನ ತನಗೇನರ್ಥ ಅಂತ ಒಂದು ಜಾತಿ ಇದೆ. ಅದು ಸದಬಡಿಬೇಕು, ಆಗತ್ತೆ. ಭಗವಂತ ಅವರಿಗೆ ಬುದ್ಧಿ ಕೊಡ್ತಾನೆ, ಕೊಡೋದು ಸಾಧ್ಯ ಖಂಡಿತ ಕೊಡ್ತಾನೆ. ಹೀಗೆ ಪ್ರತಿಯೊಂದು ಜಾಗ ದೊಡ್ಡದು, ಅದರಲ್ಲೂ TV ತುಂಬ ಹತ್ತಿರ. ಅಲ್ಲೇನು ನಡಿಗೆ ಯಾರೋ ಸೈಕಲಲ್ಲಿ ಬಿದ್ದು ಸತ್ತ ಅಂತ ಎಲ್ಲಿ ರಷ್ಯಾದಲ್ಲಿ ಯಾವುದೋ ಮೂಲೆ ಹಳ್ಳಿನಲ್ಲಿ ಆ ಸೈಕಲಿಂದ ಬಿದ್ದು ಕೈ ಮುರ್ಕೊಂಡ, ಅವ್ನು ಸತ್ತರಿಲ್ಲ, ಕೈ ಮುರ್ಕೊಂಡ, ಇಲ್ಲಿ ನೀವು ತೋರಿಸ್ತೀರಿ ರಷ್ಯಾದಲ್ಲಿ ಇಂಥ ಕಡೆ ಹಳ್ಳಿನಲ್ಲಿ ಅವನಿಗೆ ಕೈ ಮುರಿಯಿತು. ಯಾರು ಎತ್ತು, ಯಾವ ಹಳ್ಳಿನೋ, ಯಾವ ಸೈಕಲು, ಯಾವ ಕಾರ್, ನಾವಿಲ್ಲಿ ದುಃಖ ಪಡ್ತೀವಿ. ಮಾಡ್ಬಿಟ್ಟು ರಷ್ಯಾನೇ ಬೈದಾಕ್ಬಿಡ್ತೀವಿ ನಾವು, ಸರಿಯಾಗಿ ಹಾಕ್ಬಾರ್ದ ರೋಡು ಅಂತ. ಎಷ್ಟು ಮಾಡ್ತಾರೆ, ನಮ್ಮ ಒಂದು ಕೈಲಾದ ನಾವು ಮಾಡಲೇಬೇಕು. ನಾವು ನಮ್ಮ ಒಂದು ಕರ್ತವ್ಯ ಅದು. ಯಾರೋ ಹಳ್ಳಿನಲ್ಲಿ ರೋಡ್ ಹಾಕಲಿಲ್ಲ ಅಂದರೆ ಎಲ್ಲ ಸೇರ್ಕೊಂಡು ರೋಡ್ ಹಾಕ್ಕೊಂಡ್ಬಿಟ್ರು, ಬೇಷ್, ಅದಪ್ಪ ಇರೋದು. ಯಾವುದೋ ಕಾಲುವೆ ಇಲ್ಲ ಅಂದರೆ ಇನ್ನೊಂದು ಹಳ್ಳಿಯಲ್ಲಿ ಕರ್ನಾಟಕದಲ್ಲಿ ಕಾಲುವೆ ಅವರೇ ತೊಕ್ಕೊಂಬಿಟ್ರು. ಎಂಥ ಚೆನ್ನಾಗಿದೆ ಮಾತು, ಅದು ಕೇಳ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ರೋಡೇ ಅವರೇ ಹಾಕ್ಕೊಂಡ್ರು. ಆಂಧ್ರದಲ್ಲಿ 4-5 ಕಡೆ ನಡೀತು, ಆ ಕರ್ನಾಟಕದಲ್ಲಿ 5-6 ಕಡೆ ನಡೀತು. ನಮ್ಮ ಒಂದು ಕರ್ತವ್ಯನೂ ಇದೆ. ಸದ್ಭಕ್ತರೇ, ನೀವೆಲ್ಲರೂ ಕೂಡ ಈ ಯಜ್ಞದಲ್ಲಿ ಪಾಲ್ಗೊಳ್ಳಿ, ಬನ್ನಿ. ಇದಕ್ಕೆ ಯಾವ ರೀತಿಯಾದಂಥ ಚಾರ್ಜು ಇಲ್ಲ, ಏನೂ ಇಲ್ಲ. ಬನ್ನಿ, ಸಂತೋಷ ಪಡಿ, ಭಕ್ತಿಯನ್ನು ತೋರಿಸಿ. ಭಕ್ತಿಯಿಂದಲೇ ನಿಮಗೆ ಒಳ್ಳೆಯದಾಗತ್ತೆ, ನಿಮ್ಮ ಒಂದು ಆರೋಗ್ಯವೂ ಅಭಿವೃದ್ಧಿ ಆಗತ್ತೆ. ಆ ವೃಕ್ಷಗಳನ್ನು ಒಂದ್ಸತಿ ನೋಡಿದ್ರೆ ಸಾಕು, ನಮಗೆ ಆರೋಗ್ಯ ಆಗತ್ತೆ. ಕಣ್ಣಿನಲ್ಲಿ ನೋಡಿದ್ರೆ ಸಾಕು, ಒಂದು ವಾಕ್ ಮಾಡಿದ್ರೆ ಸಾಕು. ಪಕ್ಷಿಗಳು ನೋಡಿದಾಗ, ಆ ಕಲರ್ಸ್ ನೋಡಿದಾಗ ಆರೋಗ್ಯ ಹೇಗಿದೆಯೋ ಅದೇ ರೀತಿಯಲ್ಲಿ ವೃಕ್ಷಗಳು ನೋಡಿದಾಗ ಕೂಡ ಅದೇ ಆರೋಗ್ಯ ನಮಗೆ ಸಿಕ್ಕಲಿ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ದೀಕ್ಷೆಯನ್ನು ನಾವು ತಗೊಂಡಿದ್ದೀವಿ. ಇವತ್ತಿಂದ ನಾವು ಈ ಕಾರ್ಯಕ್ರಮವನ್ನು 10 ದಿನದ ಕಾಲ ಇಲ್ಲಿ ನಡೆಯುತ್ತೆ. ಮಧ್ಯದಲ್ಲಿ ನೀವುಗಳು ಬಂದು ಬಂದು ನೋಡಿಕೊಂಡು ಹೋಗ್ಬೋದು, ಹೇಗಿದೆ ನಮ್ಮನೆ, ನಿಮ್ಮನೆ ಇದು. ನಿಮಗೆ ಆಮಂತ್ರಣ ಕೊಡಬೇಕು ಅಂತೇನಿಲ್ಲ, ನಿಮಗೆ ಬಂದು ನಿಮ್ಮ ಮನೆ ನಮ್ಮನೆ ಬಂದು ನೋಡ್ಕೊಂಡು ಹೋಗ್ಬೋದು. ಕೆಲವು ಚಿಕ್ಕ ಚಿಕ್ಕ ಪದ್ಧತಿಗಳಿವೆ, ಅದನ್ನು ನೀವು ಅನುಸರಿಸಿದರೆ ಚೆನ್ನಾಗಿರುತ್ತೆ. ಯಾಕಂದರೆ ಪೀಠದಲ್ಲಿ ಒಂದು ಸ್ವಲ್ಪ ಪದ್ಧತಿಗಳಿಟ್ಕೊಂಡಿದೆ.